ಪಳ ಪಳ ಅಂತಿದ್ರ ಫೋಟೋ ಹಾಕಿದಾಳ ಅಂತ ಹೇಳಿ ಅಂತ ಹೇಳಿ. ಅದ್- ಅದ್- ಬಿಡಿ. ಇಪ್ಪತ್ತೈದು ಇನ್ನು ಬರೋಬ್ಬರಿ ನೂರು ವರ್ಷ ಇದ್ದು ಬಿಟ್ರೆ ಅಂತ ಹೇಳ್ತೀರಿ. ಅವ್ನು ನೂರು ವರ್ಷ ಬದುಕಿದ. ಶಾಸ್ತ್ರ ವೇದದಲ್ಲಿ ಹೇಳಿರೋದು ನೂರು ವರ್ಷ ಬದುಕಿದ್ದಾನಂತೇಳಿ ಶತಮಾನ ಸಂಭ್ರಮ ಅಂತ ನಾವು ಮಾಡ್ತೀವಿ. ಹಾಗೆ ನಮ್ಮ ಹಿರಿಯರು, ನಮ್ಮ ಊರಿನ ತಾತ ಮುತ್ತಾತವರು ವರ್ಷ ಆಗಿದೆ. ಎಷ್ಟು ವರ್ಷ? ನೂರು ವರ್ಷ. ನೂರು ನಾನ್ ಮೈಕ್ ನನ್ನ ಹತ್ರ ಇದೆ, ಸರಿ ಇಲ್ಲ ಆಗಿದೆ. ಅಲ್ಲಿ ಸ್ವಲ್ಪ ಜಾಗ ಬಿಡ್ರಿ. ಇದು ವೈರ್ಲೆಸ್ ಫೋನ್, ಇದು ಕಾರ್ಡ್ಲೆಸ್ ಮೈಕ್. ಹಾಗೆ ನಮ್ಮ ಹಿರಿಯರು ನಮ್ಮ ಸಮಾಜದ ದೇವಸ್ಥಾನ ಕಟ್ಟಿದ್ರು. ಅವ್ರು ಯಾವ ಇಂಜಿನಿಯರ್ ಇಲ್ಲ, ಡಾಕ್ಟರ್ ಇಲ್ಲ, ಯಾವ ಲಾಯರು ಆಗಿದ್ದಿಲ್ಲ ಆ ಕಾಲದಲ್ಲಿ. ಏದೋ ನಮ್ಮ ಸಮಾಜಕ್ಕೆ ಒಂದು ಒಳ್ಳೇದಾಗ್ಬೇಕು, ಸಮಾಜದಲ್ಲಿ ಎಲ್ಲರೂ ಈ ತರ ಬಂದು ಕುಂತ್ಕೊಳ್ಬೇಕು, ಸಮಾಜ ಆಗ್ಬೇಕು, ದೈವಿಕ ಭಾವನೆ ಬರಬೇಕು, ನಮ್ಮೆಲ್ಲರೂ ಒಂದು ದೈವಿಕ ಪ್ರತೀಕವಾದಂತಹ ಕುಲದೇವತೆಯನ್ನ ನೂರು ವರ್ಷದ ಹಿಂದೆ ಒಂದು ಫೋಟೋ ಹಾಕಿದ್ರು. ವಾಟ್ಸಪ್ ಬಂದಿರ್ಬೇಕು ನಿಮಗೆ. ಆ ವಾಟ್ಸಪ್ ಅಲ್ಲಿ ಫೋಟೋ ಹಾಕಿದ್ರು. ಅವತ್ತಿನ ಕಾಲದಾಗ ಏನಿಲ್ಲ, ಸಣ್ಣದಿತ್ತು ದೇವಸ್ಥಾನ. ಆ ದೇವಸ್ಥಾನ ಕಟ್ಟಿದ್ರು. ಇವತ್ತಿಗೆ ನೂರು ವರ್ಷ ಆಗಿದೆ ಅಂದ್ರೆ ನಮ್ಮ ಹಿರಿಯರು ಎಷ್ಟು ಪುಣ್ಯ ಮಾಡಿದ್ದಾರೆ. ನೂರು ವರ್ಷ ನೀವಿಲ್ಲ, ನಾವು ಇಲ್ಲ, ಹಿಂದಿನ ಕಟ್ಟಿದವರು ಯಾರೂ ಇಲ್ಲ. ಅವರು ಕಟ್ಟಿರ್ತಕ್ಕಂತ ಮಾಡಿರ್ತಕ್ಕಂತ ಸೇವೆ ಯಾವತ್ತಿಗೂ ನಮ್ಮ ಹೃದಯದಲ್ಲಿ ಇರಬೇಕು, ನಮ್ಮ ಭಕ್ತಿ ಭಾವನೆ ಇರಬೇಕು. ನಮ್ಮ ಹಿರಿಯರು ಅವತ್ತಿನ ಕಾಲದ ಸಮಾಜ ಸಂಸ್ಕೃತವಾಗಿದ್ದಿಲ್ಲ, ಆರ್ಥಿಕವಾಗಿ ಸರಿ ಇದ್ದಿಲ್ಲ, ಎಲ್ಲ ಅನಾನುಕೂಲತೆ ಇದ್ರೂ ಸಹ ವಿದ್ಯಾವಂತರಿದ್ದಿಲ್ಲ. ಅಸಂಘಟಿತವಾದಂತಹ ಸಮಾಜವನ್ನ ಸಂಘಟನೆ ಮಾಡೋದು ಏನು ಅಂತ ಕೇಳಿದ್ರೆ ಒಂದೇ ಒಂದು ಹೇಳಿದ್ರು, ಅದು ಧರ್ಮದ ಹಾದಿ ಅಂತ. ಆ ಧರ್ಮದ ಹಾದಿಯಲ್ಲಿದ್ದಾಗ ಮಾತ್ರ ನಾವೆಲ್ಲ ಸಂಘಟನೆ ಇರ್ಲಿಕ್ಕೆ ಆಗತ್ತೆ. ನಾವು ಒಂದು ತಿಂಗಳ ಹಿಂದೆ ಇಲ್ಲಿ ಬಂದು ಒಂದು ತಿಂಗಳ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಕಮಿಟಿ ಬಂಗೋಡಿ ಸಾಹೇಬ್ರ ಆದಿಯಾಗಿ ನಮ್ಮ ನಾಗಭೂಷಣ ಕಾಮತ್ ಅವರು ಎಲ್ಲರಿಗೂ ಮಾಡಕ್ ಅಂತ ಕೇಳಿದ್ರು. ಮಾಡಕ್ ಆಗುತ್ತಿಲ್ಲ. ಇಷ್ಟು ಅಂದ್ರೆ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತೈತ ಅನ್ನುವಂಥದ್ದು ಕಮಿಟಿಯವರಿಗೂ ಸಹ ಗೊತ್ತಿದ್ದಿಲ್ಲ. ಆದ್ರೆ ನಿಮ್ಮ ಮನೆ ಮನೆಗೂ ಬಂದಂತ ಎಲ್ಲ ಸಮಾಜದ ಬಂಧುಗಳ ಮನೆ ಮನೆಗೆ ಬಂದು ಇಂಥ ಒಂದು ಧರ್ಮ ಕಾರ್ಯದಲ್ಲಿ ಬರಬೇಕು, ಇಂಥ ಧರ್ಮದಲ್ಲಿ ತಾವು ಭಾಗಿಯಾಗಬೇಕು, ದೈವಿ ಕಟಾಕ್ಷ ಸಿಗಬೇಕು, ದೇವಸ್ಥಾನ ನೂರು ವರ್ಷ ಆಗಿದೆ, ದೊಡ್ಡ ಶತಮಾನ ಸಂಭ್ರಮ ಮಾಡಬೇಕು ಅಂತ ಹೇಳಿದಾಗ ಇದಕ್ಕೂ ನೀವೆಲ್ಲ ಸ್ಪಂದನೆ ಮಾಡಿರ್ತಕ್ಕಂಥದ್ದು ದೊಡ್ಡ ಭಾಗ್ಯ ಅಂತ ಹೇಳ್ತೀವೆಲ್ಲ. ಧರ್ಮಕ್ಕಾಗಿ ಮಾಡಿರ್ತಕ್ಕಂಥ ದೊಡ್ಡ ಪುಣ್ಯ, ದೊಡ್ಡ ಭಾಗ್ಯ ಇವತ್ತು. ಇಂತಹ ಹಿರಿಯರು ಮಾಡಿರ್ತಕ್ಕಂಥ ಸೇವೆಯೊಳಗೆ ಇಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು, ಮಹಿಳೆಯರು, ಬಟ್ ಊರ್ನವರಷ್ಟೇ ಬಂದಿ ಊರ್ನವರಷ್ಟೇ ಬಂದಿಲ್ಲ ನಾವೆಲ್ಲ. ನಮ್ಮ ಊರ್ಲಿರ್ತಕ್ಕಂಥ ಬೀಗರು, ಬಿಜ್ರು, ಅಣ್ತಂಬ್ರು ಎಲ್ಲರೂ ಸಹ ಇಂಥ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿದೆ ಅಂತ ಹೇಳಿದ್ರೆ ನಿಜಕ್ಕೂ ಈ ಕಮಿಟಿಯವರು ಮಾಡಿರ್ತಕ್ಕಂಥ ಶ್ರಮಕ್ಕೆ ಅಭಿನಂದನೆ ಮಾಡ್ಬೇಕಾದಂಥದ್ದು ನಾವೆಲ್ಲ. ಮೊದಲು ಮೊದಲು ಇಷ್ಟು ದೊಡ್ಡ ಕಮಿಟಿಯೊಳಗೆ ಇಟ್ಕೊಂಡು ದೊಡ್ಡ ಸಮಾಜವನ್ನ ಸಂಘಟನೆ ಮಾಡೋದ್ರ ಜೊತೆಗೆ ಇನ್ನೊಂದು ಎರಡನೇದು ಅಂತ ಹೇಳಿದ್ರೆ, ಬಹುಶಃ ನೀವು ನೋಡಿರ್ಬೋದು, ಕಳೆದ ಎರಡು ಗಂಟೆಯಿಂದ ಆ ಕುಂಭವನ್ನ ತಲೆ ಮೇಲೆ ಹೊತ್ತಂತ ನೀವೆಲ್ಲ ಮಹಿಳೆಯರು, ನಾನು ಒಂದೊಂದು ಕುಂಭ ಎತ್ತಬೇಕಾದ್ರೆ ನನಗ್ ಬೇಕು ನಿನಗ್ ಬೇಕು ಅಂತ ಹೇಳಿ ಬರೋ ಉತ್ಸಾಹ ಬರುತ್ತಲ್ಲ. ಆದ್ರೆ ಒಂದು ಲೀಸ್ಟ್ ಹಾಕಿದ್ದಾರೆ. ಲೀಸ್ಟ್ ಅಲ್ಲಿ ಹಾಕಿದ್ರೆ ಕಮಿಟಿಯಲ್ಲಿ ಇರ್ತಕ್ಕಂಥ ನಮ್ಮ ಕಾಪ್ಕರ್ ಮೇಡಮ್ ಅವ್ರ ಕೈಲಿ ಇತ್ತಲ್ಲ, ಅವ್ರ ಅವ್ರಿಗಿಂತ ನೀವು ಬೇಡ ನನಗ್ ಬೇಕಂತ ಆಸಕ್ತಿಯಿಂದ ಬರುವಂತವ್ರು ಇದಾರಲ್ಲ, ಆ ಟೈಮ್ ಒಳಗಿರ್ತಕ್ಕಂಥದ್ದು. ಯಾಕೆಂದ್ರೆ ಇದು ನನ್ನ ಕಾರ್ಯ, ನನ್ನ ತಾಯಿಯ ಕಾರ್ಯ, ನನ್ನ ಕುಲದೇವತೆಯ ಕಾರ್ಯ, ಧರ್ಮ ಕಾರ್ಯ ಅಂತೇಳಿ ನಾವು ಮುಂಚೂಣಿಯಲ್ಲಿ ಇಟ್ಕೊಂಡು ಎರಡು ಗಂಟೆಯಿಂದ ಈ ಕುಂಭ ಮೆರವಣಿಗೆ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇಲ್ಲ ಅಂತ ನಾನು ಅನಿಸ್ತೇನಲ್ಲ. ಅಂತ ಒಂದು ಪಡಿರ್ತಕ್ಕಂಥವ್ರು ನಮ್ಮ ತಾಯಂದಿರೆಲ್ಲರೂ ಎಲ್ಲರೂ ಸಹ. ಅದಕ್ಕಾಗಿ ಎರಡು ಗಂಟೆ ನಮಗೆ ಮಾತಾಡಕ್ಕೆ ಇರದೇ ಅವಕಾಶ ಸಿಗ್ತಿರ್ಲಿಲ್ಲ. ಇಲ್ಲಿ ಕುಂತ ತಕ್ಷಣ ಮಾತು ಶುರು ಹಚ್ಚಿದ್ರಲ್ಲ. ಎರಡು ಗಂಟೆ ತಲೆ ಮೇಲೆ ಭಾರ ಇತ್ತಲ್ಲ, ಆ ಭಾರ ಕಳೆದ ತಕ್ಷಣ ಏನಾಯ್ತು, ಮಾತು ಬಂತು. ಹಾಗಾಗಿ ಹೆಣ್ಮಕ್ಳ ಏನು ಮಾಡಿದ್ರು ಸಹ ಅದು ಸಮಾಜದ ಒಳಿತಿಗೆ, ಸಮಾಜದ ಸಂಘಟನೆಗೆ. ಇಷ್ಟೊಂದು ಹೆಣ್ಮಕ್ಳು ಇಲ್ಲಿ ಕುಂತಿದ್ದಾರೆ ಅಂತೇಳಿ ಎಷ್ಟೊಂದು ಜನ ಹೊರಗಿದಾರೆಲ್ಲ, ಯಾಕಂದ್ರೆ ಜಾಗ ಸಾಲ್ತಾ ಇಲ್ಲ. ಇನ್ ನಾಳೆಗೆ ನಾನು ಪುರೋಹಿತರ ಹತ್ರ ಹೇಳ್ತಾ ಇದ್ದೆ, ಈ ಜಾಗನೂ ಸಾಗಲ್ಲ ನಿಮಗೆ, ಯಾಕಂದ್ರೆ ಹೋಮ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಬಂದು ಕುತ್ಕೊಳ್ಳೋಕೆ ಕಷ್ಟ ಆಗುತ್ತೆ ನಿಮಗೆ ಅಂತ. ಆದ್ರೂ ಸಹ ಅದು ಏನೇ ಇದ್ರು ಸಹ ಹಿರಿಯರು ಮಾಡಿರ್ತಕ್ಕಂಥ ಈ ಸ್ಥಳದಲ್ಲಿ ನಮ್ಮ ಒಂದು ಕೈಂಕರ್ಯ, ನಮ್ಮ ಒಂದು ಸೇವಾ ಭಾವನೆ, ನಮ್ಮೊಂದು ಧರ್ಮ ಇಂಥ ಒಂದು ಜಾಗದಲ್ಲಿ ಸಿಕ್ಕಿರೋದು ನಿಜಕ್ಕೂ ನೀವೆಲ್ಲ ಪುಣ್ಯವಂತರು ಅಂತ ಹೇಳಿ ಇಚ್ಛೆ ಪಡ್ತೀನಲ್ಲ. ಇಂಥ ನೂರು ವರ್ಷ ಕಟ್ಟಿರ್ತಕ್ಕಂಥ ದೇವಸ್ಥಾನದೊಳಗೆ ನಮ್ಮ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಕುಲದೇವತೆಯ ಸಂಭ್ರಮದಲ್ಲಿ ನಮಗೆ ಈ ಭಾಗದಲ್ಲಿ, ಈ ವಯಸ್ಸಿನಲ್ಲಿ, ಈ ಒಂದು ಆಯುಷಲ್ಲಿ ಇಂಥ ಶತಮಾನೋತ್ಸವ ಸಿಕ್ಕಿರೋದು ನಿಜಕ್ಕೂ ಭಾಗ್ಯವಂತರು ನಾವು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇಂಥ ಧರ್ಮ ಕಾರ್ಯದಲ್ಲಿ ನೀವೆಲ್ಲರೂ ತೊಡ್ಕೊಂಡಿದ್ದೀರಾ. ನಾಲ್ಕು ದಿನ ನೀವ್ಯಾರು ಮನೆಗೆ ಊಟ ಮಾಡಂಗಿಲ್ಲ, ಮಾಡಂಗಿಲ್ಲ ಅಲ್ಲ? ಮಾಡಂಗಿಲ್ಲ. ಏನ್ ಅಡಿಗೆ ಮಾಡ್ಬೇಕು ಹೋಗೀಗ? ಅಯ್ಯೋ ದೊಡ್ಡ ಕತೆ ಆಯ್ತು ಅಂತ ಹೇಳಿ. ಇಲ್ಲಿಂದ ನಡ್ಕೊಂಡ್ ಬಂದಿರೋದು ಒಂದ್ ತ್ರಾಸು, ಇಲ್ಲಿ ಮಾತಾಡಕ್ ಸಿಕ್ಕಿರೋದು ಒಂದ್ ತ್ರಾಸು, ಇನ್ನು ಮನೆಗೆ ಹೋಗಿ ಅಡಿಗೆ ಮಾಡೋದು ದೊಡ್ಡ ಕತೆ ಆಯ್ತು. ಅದಕ್ಕೆ ಯಾರೋ ಅಡಿಗೆ ಮಾಡಬಾರ್ದು, ಇಲ್ಲೇ ಮಾಡ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಆ ತಾಯಿ ಪ್ರಸಾದ ಸಿಕ್ಕಿದೆಲ್ಲ, ಅದೊಂದು ಭಾಗ್ಯನೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಾಲ್ಕು ವಿಧ ಪುರುಷಾರ್ಥಗಳು ಅಂತ ನಾವ್ ಹೇಳ್ತೀವಲ್ಲ, ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಅಂತೇಳಿ. ಕಣ್ಣು ಸಮವಾಗಿ ತಗೊಂಡು ಹೋಗ್ತಕ್ಕಂಥದ್ದೇ ಧರ್ಮ ಅಂತ ಹೇಳ್ತೀವಿ. ಇಂಥಲ್ಲಿ ನಾವೆಲ್ಲರೂ ಸಹ ಪಾಲ್ಗೊಂಡಿದ್ದೀವಿ. ಇವತ್ತು ಬೆಳಗಿನ ಕಾರ್ಯಕ್ರಮ ಒಂದು ಆರಂಭದಲ್ಲಿ ಗಣಪತಿ ಹೋಮ, ನವಗ್ರಹ ಹೋಮ ಹಾಗೆ ಇವತ್ತು ನಮ್ಮ ಎಲ್ಲ ತಾಯಂದಿರು ನೂರ ಒಂಬತ್ತು, ನೂರ ಎಪ್ಪತ್ತು ಕಳಶಗಳು ಮತ್ತು ನೂರ ಐದು ಪ್ರಧಾನವಾದಂತಹದ್ದು ಕುಂಭಗಳು ಇವತ್ತು ಆಯ್ತು. ಇಂಥ ಒಂದು ಐದು ಪ್ರಧಾನವಾದಂತ ಕಳಶಗಳು ಇಲ್ಲಿ ಹೊತ್ಕೊಂಡು ಊರು ತುಂಬಾ ಮೆರವಣಿಗೆ ಮಾಡ್ಕೊಂಡ್ ಬಂದಿರಲ್ಲ. ನಿಜಕ್ಕೂ ಇವತ್ತು ಇದುವರೆಗೂ ಯಾರು ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಮಾಡಿಲ್ಲ ಹೆಣ್ಮಕ್ಳು ಇವೆಲ್ಲ. ಆದ್ರೆ ನಾಲ್ಕೈದು ಬೀದಿ ಸುತ್ಕೊಂಡ್ ಬರೋಂತ ಶಕ್ತಿ ನಿಮಗೆ ಆ ತಾಯಿ ಕೊಟ್ಟಿದಾರಲ್ಲ, ಅದು ನಿಜಕ್ಕೂ ಪುಣ್ಯವಂತರು ನೀವೆಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀರಲ್ಲ. ಅಂತ ಒಂದು ಧರ್ಮದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಅದಕ್ಕೆ ಹಿರಿಯರು ಹೇಳ್ತಾರೆ, ಧರ್ಮೋ ರಕ್ಷತೆ ರಕ್ಷಿತ. ಧರ್ಮವನ್ನ ರಕ್ಷಣೆ ಮಾಡಬೇಕಾದಂಥದ್ದು ನಮ್ಮ ಕರ್ತವ್ಯ, ನಮ್ಮ ಹೊಣೆ. ಇಂಥ ಒಂದು ಪುನೀತವಾದಂತಹ ದಿನದಲ್ಲಿ ಶುಕ್ರವಾರ ದಿವಸ ಇಂದು ಪ್ರಾರಂಭದಲ್ಲಿ ಗಂಗೆಯನ್ನು ನಾವೇನು ಹೊತ್ಕೊಂಡ್ ಬರ್ತೀವಲ್ಲ, ಆ ಗಂಗೆಯನ್ನು ಹೊತ್ಕೊಂಡ್ ಬರ್ಬೇಕಾದ್ರೆ ಮುತ್ತೈದರೇ ಇರ್ಬೇಕು, ಮುತ್ತೈದರು ಇರ್ಬೇಕು, ಉಪವಾಸ ಇರ್ಬೇಕು. ಉಪವಾಸ ಇದ್ರೆ ನೀವ್ಯಾರ ಹೇಳ್ಬೇಡ್ರಿ ಅವನ್ನೆಲ್ಲ, ಬರೋಬ್ಬರಿ ಉಪ್ಪಿಟ್ಟು ಹೊಡ್ಬಿಟ್ಟಿವಿ ಅಂತ ಹೇಳ್ತಾರೆ. ಉಪ್ಪಿಟ್ಟು ಚಾ ಕುಡಿದ ಮೇಲೆ ನಾವು ತಲೆ ಹೊತ್ಕೊಂಡಿರೋದು. ಉಪವಾಸ ಮಾಡಿಲ್ಲ, ಎಲ್ಲೋ ಒಬ್ರು ಇಬ್ರು ಮಾಡಿರ್ತಾರಲ್ಲ. ಆದ್ರೂ ಸಹ ಅದು ಉಪವಾಸ ಇರ್ಲಿ ಉಪವಾಸ ಇರದೇ ಇರ್ಲಿ, ಅದು ಎರಡನೇ ಪ್ರಶ್ನೆ. ಅದು ಶರೀರಕ್ಕೆ ಬೇಕಾಗಿದ್ದು. ಯಾವ ದೇವರು ಸಹ ಉಪವಾಸ ಇದ್ದು ನನಗೆ ಪೂಜೆ ಮಾಡು ಅಂತ ಹೇಳೋದಿಲ್ಲ. ಮನಸ್ಸು ತೃಪ್ತಿ ಇದ್ರೆ ಮೈಂಡ್ ತೃಪ್ತಿ ಇರುತ್ತೆ, ಮೈಂಡ್ ತೃಪ್ತಿ ಇದ್ರೆ ಭಕ್ತಿ ನಿಶ್ಚಲವಾಗಿರುತ್ತೆ ಅಂತ ಹೇಳಿ. ಹಾಗಾಗಿ ನೀವು ಊಟ ಮಾಡ್ಲಿ ಮಾಡ್ದಿರ್ಲಿ ಅದು ಎರಡನೇ ಪ್ರಶ್ನೆ ಕೇಳಲ್ಲ.
ಆದ್ರೂ ಸಹ ಇಂಥ ಒಂದು ಧರ್ಮ ಕಾರ್ಯದಲ್ಲಿ ನೀವೆಲ್ಲರೂ ಸಹ ಮೂರು ದಿನಗಳ ಕಾಲ ಇವತ್ತು ಬಿಟ್ಬಿಡಿ, ಇವತ್ತು ಸಂಜೆ ಮತ್ತೆ ಏಳು ಗಂಟೆಗೆ ಲಲಿತಾ ಸಹಸ್ರನಾಮ ಇದೆ, ಎಲ್ಲರ ಕುಂಕುಮಾರ್ಚನೆ ಕಾರ್ಯಕ್ರಮ ಇದೆ. ಈ ಕುಂಕುಮ ಅರ್ಚನೆಯಲ್ಲಿ ಎಲ್ಲರೂ ಸಹ ಬರ್ಬೇಕಲ್ಲ, ಎಲ್ಲರೂ ಸಹ ತಾವು ಮನೆಗೆ ಹೋಗಿ ಪ್ರಸಾದ ತಗೊಂಡು ಮನೆಗೆ ಹೋಗಿ ಎಲ್ಲರೂ ಐದು ಗಂಟೆಗೆ ಹಾಜರಾಗ್ಬೇಕು. ಆರು ಗಂಟೆಗೆ ಆರು ಗಂಟೆಗೆ ಹಾಜರಾಗ್ಬೇಕು. ಒಂದು ಗಂಟೆ ಭಜನೆ ಮಾಡೋರು ನಾಲ್ಕು ಗಂಟೆಗೆ ಇಲ್ಲಿ ಊಟ ಮಾಡಿ ಹೋಗಕ್ಕೆ ನಾಲ್ಕು ಗಂಟೆ ಆಗುತ್ತೆ ಅವರು. ಹಾ, ಮನೆಯೊಳಗೆ ಬಹಳ ಕೆಲಸ ಇರ್ತಾರೆ, ಬೀಗರು ಬಂದಿರ್ತಾರೆ, ಬೀಜರು ಬಂದಿರ್ತಾರೆ, ಮಕ್ಕಳು ನೋಡ್ಬೇಕು, ಯಜಮಾನರು ನೋಡ್ಬೇಕು, ಎಲ್ಲರೂ ನೋಡ್ಕೊಂಡು ಎಲ್ಲರಿಗೂ ಕಾಫಿ ಟೀ ಕೊಟ್ಟು ಬರ್ಬೇಕು. ಹೌದಾ? ಇಲ್ಲಲ್ಲ, ಏನೇ ಇರ್ಲಿ ಐದು ಗಂಟೆಗೆ ಇಲ್ಲಿ ಇರ್ಬೇಕು ತಾವೆಲ್ಲರೂ. ಐದು ಗಂಟೆಗೆ ಇಲ್ಲಿದ್ರೆ ಕನಿಷ್ಠ ನೀವು ಎಷ್ಟೋ ಜನ ನಮ್ಮವರು ಭಜನೆ ಮಾಡೋರಿದ್ದಾರೆ. ಆದಷ್ಟು ಬೇಗ ಬಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಭಜನೆ ಮಾಡೋಕೆ ಅವಕಾಶ ಇದೆಯಲ್ಲ. ಯಾಕೆಂದ್ರೆ ಇವತ್ತು ಶುಕ್ರವಾರ ತಾಯಿ ವಾರ, ಎಲ್ಲರೂ ಸಹ ಬಂದು ಆ ನಾಲ್ಕು ದಿನಗಳ ಈ ಒಂದು ವೈಶಾಖ ಮಾಸ ರಾಜ ಅಂತ ಹೇಳ್ತೀವಿ. ಈ ರಾಜ ಇಂಥ ಒಂದು ಪುಣ್ಯ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ. ಆ ನಾಲ್ಕು ದಿನಗಳ ಧರ್ಮ ಅರ್ಥ ಕಾಮ್ಯ ಮೋಕ್ಷದಲ್ಲಿ ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಹಿರಿಯರು, ಯುವಕರು, ಮಹಿಳಾ ಮಂಡಳಿಯವರು, ಎಲ್ಲ ತಾಯಂದಿರು ಇಂಥ ಪುನೀತವಾದಂತಹ ಧರ್ಮ ಕಾರ್ಯದಲ್ಲಿ ನಾಲ್ಕು ದಿನಗಳ ಭಾಗಿಯಾಗಿ ನಾವೆಲ್ಲರೂ ಸಹ ಆ ತಾಯಿಯನ್ನ ಶತಮಾನೋತ್ಸವ ಸಂಭ್ರಮವನ್ನ ಅತ್ಯಂತ ವಿಜೃಂಭಣೆಯಾಗಿ ಮಾಡೋದ್ರ ಜೊತೆಗೆ ನಮ್ಮ ನಮ್ಮ ಸಂಸಾರಗಳು ಸುಖ ಶಾಂತಿ ನೆಮ್ಮದಿಯಾಗಿ ಇರಬೇಕು ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಯಾಕೆಂದ್ರೆ ಇನ್ನು ಮಾತಾಡಕ್ ಬಹಳ ಇನ್ನು ಎರಡು ದಿವಸ ಇರ್ತೀವಿ, ಇನ್ನು ಮಾತಾಡೋದು ಬಹಳ ಇರುತ್ತ. ಅದಕ್ಕೆ ಈಗಾಗಲೇ ಬಹಳ ಹೊತ್ತು ಮಾತಾಡಿದ್ರೆ ಆಗ್ಲೇ ಶುರುವಾಗಿ ಬಿಡ್ತಾರೆ, ಒಬ್ಬೊಬ್ರು ಎದ್ದು ಹೋಗ್ಬಿಡ್ತೀರಲ್ಲ. ಅದಕ್ಕೆ ಆ ತಾಯಿ ಅನುಗ್ರಹ ಶುಕ್ರವಾರ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಐದು ಗಂಟೆಗೆ ಇಲ್ಲಿ ಬರ್ಬೇಕಂತ ಹೇಳಿ ಅಂತ ಮಹಿಳಾ ಮಂಡಳಿಯವರು ಹೇಳ್ತಾರೆ. ನಿಮ್ಮೆಲ್ಲರಿಗೂ ಸಹ ಈ ಶುಭ ಸಂದರ್ಭದಲ್ಲಿ ಆ banashankari ಮಾತಾ ಒಳ್ಳೇದನ್ನ ಮಾಡ್ಲಿ, ಆಯುರ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ, ಹೆಚ್ಚೆಚ್ಚು ಮಾತಾಡುವಂತ ಅವಕಾಶಗಳು ಸಿಗ್ಲಿ ಅಂತೇಳಿ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಆದಿ ಪರಮೇಶ್ವರಿ ನಿನ್ನ ಪಾದಕ, ಬಾದಾಮಿ banashankari ನಿನ್ನ ಪಾದಕ, banashankari ಮಾತಾ ಕಿ. ಊಟಕ್ಕೆ ಹೋಗ್ರಿ.